ಬರುತ್ತೆ. ಅಂದರೆ ಗಣಪತಿ ಚತುರ್ಥಿ, ನೆಕ್ಸ್ಟ್ ನೆಕ್ಸ್ಟ್ ಡೇ ಪಂಚಮಿ ಅಂತ, ಋಷಿ ಪಂಚಮಿ ಅಂತ, ಅದು ಭಾಳ ಸೀಕ್ರೆಟ್ ಅದು ಋಷಿ.
ಹ್ಮ್. ಹಾಂ. ಹ್ಮ್.
ಆ ದಿವಸ ಏನು ಮಾಡ್ತಾರೆ ಅಂದರೆ ಇಪ್ಪತ್ತು ಇದು ಅಖಂಡ ಭಜನೆ ಇಪ್ಪತ್ನಾಲ್ಕು ಗಂಟೆ.
ಹ್ಮ್.
ನಿನ್ನೆ ಹತ್ತು ಗಂಟೆಗೆಲ್ಲ ಅಲಂಕಾರ, ಇದು ಇದು ಷಟ್ಚಕ್ರ ಅಂತ ಹೇಳ್ಬಿಟ್ಟು, ಇದು ಷಟ್ಚಕ್ರ ಅಂತ ಹೇಳ್ಬಿಟ್ಟು ಅಲ್ಲಿಟ್ಟು ರ ಶ್ರೀ ಶ್ರೀರಾಮನ ಫೋಟೋ ಎಲ್ಲ ಇಟ್ಟು ಕಳಸ ಎಲ್ಲ ಸ್ಥಾಪನೆ ಎಲ್ಲ ಮಾಡಿ ಆದಮೇಲೆ ಹತ್ತು ಗಂಟೆ ಹೊತ್ತಿಗೆ ಕರೆಕ್ಟಾಗಿ ಸ್ಟಾರ್ಟ್ ಮಾಡಿದ್ವು.
ಹ್ಮ್. ಹೌದು. ಹ್ಮ್.
ಹತ್ತು ಗಂಟೆಗೆ ಮಹಾಮಂಗಳಾರತಿ, ಒಂದು ಮಂಗಳಾರತಿ ಮಾಡಿ ಭಜನೆ, ಅಖಂಡ ಭಜನೆ. ಈ ಒಂದು ಮೂರ್ನಾಲ್ಕು ಗ್ರೂಪ್ಸ್ ಬರ್ತಾರೆ ಅದು ಹೊರಗಡೆಯಿಂದ ಹೊರಗಡೆಯಿಂದ ಅವರು ಅದರಲ್ಲೇ ಕೈ ತಿಳ್ ತಿಳುವಳಿಕೆ ಇರೋರು, ಚೆನ್ನಾಗಿ ಹಾ ಭಜನೆ ಮಾಡುವಂಥವ್ರು, ಅಂಥವ್ರನ್ನ ಅಖಂಡ ಭಜನೆ ಮಾಡೋರು ಕರೆಸ್ತೀವಿ.
ಹ್ಮ್.
ಅವ್ರನ್ನ ವರ್ಷ ವರ್ಷ ಕರೆಸ್ತೀವಿ. ಅವರು ಹತ್ತು ಬ್ಯಾಚಸ್ ಬರ್ತಾರೆ, ಒಬ್ಬರೇ ಮಾಡ್ಲಿಕ್ಕೆ ಬರೋದಿಲ್ಲ. ಬ್ಯಾ ಬ್ಯಾಚಸಲ್ಲಿ ಹತ್ತು ಜನ ಹದಿನೈದು ಜನ ಇರ್ತಾರೆ. ಅವರೆಲ್ಲ ಇವ್ರು ಮುಗ್ದಿದ ತಕ್ಷಣ ರಿಲೇ ಇನ್ನು ಇನ್ನೊಬ್ರು ತಗೊಳ್ತಾರೆ. ಒಂದು ಸೆಕೆಂಡ್ ವೇಸ್ಟ್ ಮಾಡೋಂಗಿಲ್ಲ.
ಹ್ಮ್.
ಇವಾಗ ನಮ್ಮ ಮುಕ್ತಾಯ ಮಾಡಿ ಇನ್ನೊಬ್ರು ರಾಮ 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 ಅಂತ ತಗೊಳ್ಬೇಕು. ಹಂಗೆ ಒಂದು ಸ ಒಂದು ಸೆಕೆಂಡ್ ಒಂದು ಗ್ಯಾಪ್ ಇಟ್ಕೊಡೋದು, ಅಷ್ಟು ಆ ಥರ ನಾವು ಮಾಡ್ಕೊಂಡು ಹೋಗೋದು. ಅದು ನಿನ್ನೆ ಸ್ಟಾರ್ಟ್ ಮಾಡಿ ಮತ್ತು ಮೂರು ಸತಿ ಅದಕ್ಕೆ ಪೂಜೆ ಮಾಡ್ತೀವಿ. ಅದು ತುಳಸಿ ಪೂಜೆ, ಶ್ರೀರಾಮಚಂದ್ರನಿಗೆ ಪುಲ್ ತುಳಸಿ ತುಂಬ ಶ್ರೇಷ್ಠ ಅಲ್ವಾ, ಅದಕ್ಕೋಸ್ಕರ ನಾವು ಮೂರು ಸತಿ ಅದ್ರದ್ದು ಅಷ್ಟೋತ್ತರ ಅಂತೆಲ್ಲ ಇರುತ್ತೆ, ಅದನ್ನು ಮಾಡ್ತೇವೆ.
ಹ್ಮ್.
ಅದು ನಿನ್ನೆ ಹನ್ನೆರಡು ಗಂಟೆಗೆ ಒಂದು ಸತಿ ಮಾಡಿದ್ರು, ರಾತ್ರಿ ಎಂಟು ಗಂಟೆಗೆ ಒಂದು ಸತಿ ಮಾಡಿದ್ರು. ಇವತ್ತು ಬೆಳಿಗ್ಗೆ ಎಲ್ಲ ಮುಕ್ತಾಯ ಟೈಮಲ್ಲಿ ಸುಮಾರು ಒಂಬತ್ತು ಗಂಟೆ ಅಷ್ಟರಲ್ಲಿ ಮಾಡಿ ಮುಗಿಸಿದ್ವು.
ಹ್ಮ್.
ಎಲ್ಲ ಆಯಿತು. ಅವ್ರಿಗೆಲ್ಲ ಬಂದವ್ರಿಗೆಲ್ಲ ಟೈಮ್ ಟು ಟೈಮ್ ಬೆಳಗ್ಗೆ ತಿಂಡಿ ಪ್ರ ತಿಂಡಿ ಕೊಟ್ಟು, ಮಧ್ಯಾಹ್ನ ಊಟ ಪ್ರಸಾದ ಕೊಟ್ಟು, ರಾತ್ರಿ ಊಟ ಪ್ರಸಾದ ಕೊಟ್ಟು, ಬೆಳಿಗ್ಗೆ ಒಂದು ತಿಂಡಿ ಕೊಟ್ಟು ಊಟ ಮಾಡಿ ಅವ್ರಿಗೆಲ್ಲ ಅವ್ರಿಗೆಲ್ಲ ಸಂಭಾವನೆ ಕೊಡ್ತೀವಿ. ಅವ್ರಿಗೆ ಅವರವರು ಎಷ್ಟು ಜನ ಬಂದಿದ್ದಾರೆ, ಅವ್ರಿಗೆ ಎಷ್ಟು ದೂರದಿಂದ ಬಂದಿದ್ದಾರೆ ಅದು ನೋಡಿಕೊಂಡು ಸಂಭಾವನೆ ಕೊಡ್ತೀವಿ. ಎಲ್ಲ ಸಂತೋಷವಾಗಿ ಎಲ್ಲ ಅವ್ರಿಗೆಲ್ಲ ತ ಪ್ರಸಾದನೂ ಇರುತ್ತೆ, ತೆಂಗಿನಕಾಯಿ ಪ್ರಸಾದ, ಬೂಂದಿ ಎಲ್ಲ ಕೊಟ್ಟಿರ್ತೀವಿ. ಅದು ಮನೆಗೆ ತೆಗೆದುಕೊಂಡು ಹೋಗೋದಕ್ಕೋಸ್ಕರ ಅವ್ರಿಗೆಲ್ಲ ಪ್ರಸಾದ ಕೊಟ್ಟು ಕೊಡ್ತೀವಿ. ಎಲ್ಲ ಸಂತೋಷವಾಗಿ. ಆಮೇಲೆ ಆ ನಮ್ಮ ಶ್ರೀರಾಮಚಂದ್ರಂದು ವಿಗ್ರಹ ಇದೆ, ಅದನ್ನು ನಾವು ಅವ್ರದ್ದು ಚಿಕ್ಕದೊಂದು ತೇರಿದೆ, ಅದು ಪ್ರಾಕಾರ ಪ್ರದಕ್ಷಿಣೆ ಮಾಡೋಕ್ಕೋಸ್ಕರ ಆ ತೇರಿಟ್ಟಿರೋದು.
ಹ್ಮ್. ಹ್ಮ್. ಹ್ಮ್.
ಅದನ್ನು ಪ್ರಾಕಾರ ಪ್ರದಕ್ಷಿಣೆ ಮಾಡಿ ಅದನ್ನ ತಂದು ಅಲ್ಲಿಟ್ಟು ನಮ್ಮ ಮತ್ತು ನಾವೇನು ಮಾಡ್ತೀವಿ, ಎಲ್ಲರೂ ಶ್ರೀರಾಮ ಶ್ರೀರಾಮ ಅಂತ ಪುಸ್ತಕದಲ್ಲೆಲ್ಲ ಬರೆದು ಎಲ್ಲ ಶೇಖರಿಸಿ ಒಂದು ಕಡೆ ಇಟ್ಬಿಟ್ಟು ಆಮೇಲೆ ಅದನ್ನು ನಾವು ತಲೆ ಮೇಲೆ ಇಟ್ಕೊಂಡು ಆ ಅಯ್ಯಪ್ಪನ ನಾಮ ಅಲ್ವಾ, ಅದಕ್ಕೆ ನಾಮಾವಳಿ ಅದನ್ನು ತಲೆ ಮೇಲೆ ಇಟ್ಕೊಂಡು ಅದನ್ನು ಪ್ರಾಕಾರ ಪ್ರದಕ್ಷಿಣೆ ಮಾಡಿ ಈ ಇದರೊಳಗೆ ನಮ್ಮ ಷಟ್ಚಕ್ರನಲ್ಲಿ ಅಲ್ಲಿ ಕೆಳಗಡೆ ಒಂದು ಸೆಲ್ಲರ್ ಥರ ಇದೆ, thirteen by thirteen by thirteen ಅದು ಇದು ಇದು ಫೀಟ್.
hmm.
ಅದನ್ನಲ್ಲಿ ನಾವು ಎರಡು ಪಾಕೆಟ್ ಥರ ಇದೆ. ನಾವು ಒಬ್ಬೊಬ್ಬರು ಬಂದ್ಬಿಟ್ಟು ಯಾರು ಬರ್ದಿದ್ರು ಪರವಾಗಿಲ್ಲ, ಆದರೆ ಅಲ್ಲಿ ಇಟ್ಟಿರ್ತಾರಲ್ಲ ಒಬ್ಬೊಬ್ಬರು ಪ್ರಾಕಾರ ಇದು ಪ್ರದಕ್ಷಿಣೆ ಮಾಡ್ಬಿಟ್ಟು ಷಟ್ಚಕ್ರನ ಅದನ್ನು ಹಾಕ್ತೀವಿ. ಅದರೊಳಗಡೆ ಹಾಕಿ ಈಗೆಲ್ಲರೂ ಮುಗಿಸ್ಕೊಂಡು ಇವಾಗ ಹೋದ್ರು.
ಇವತ್ತು ರೇವಣ್ಣ ಸ್ವಾಮಿಗಳು ಅದು ಹೆಂಗೆ, ಯಾವ ರೀತಿ ಅವ್ರದ್ದು?
ಹುಟ್ಟಿ ಇದು ಹುಟ್ಟಿದಾರಭ್ಯನೇ ಒಂದು ಆಶೀರ್ವಾದ.
ದೇವನಗರ. ಹ್ಞೂ, ಹುಟ್ಟಾಗಿ. ಹ್ಞೂ ಹ್ಞೂ
ಅವ್ರ ಅಜ್ಜಿಯಿಂದ ಅವರು ಚಿಕ್ಕ ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿಗಳನ್ನ ಕಳ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ
ಅವ್ರ ಅಜ್ಜಿ ಸಾಕಿರ್ತಾರೆ. ಅವರು ಶಿ ತುಂಬ ಸ್ಪಿರಿಚುವಲ್ ಇದು ಎಲ್ಲ ಈ ಥರ ಎಲ್ಲ ಮಕ್ಕಳಿಗೆ ಅಂತ ಹೇಳ್ಕೊಡೋದು. ಅಜ್ಜಿ ಸಾಕಿದ ಮಕ್ಕಳಿಗೆ ತುಂಬ ಒಳ್ಳೆಯದು. ಯಾಕೆಂದರೆ ಅವರು ಕತೆಗಳೆಲ್ಲ ಹೇಳ್ತಾರೆ.
ಹ್ಞೂ
ಈಗಿನ ಕಾಲದ ತಾಯಂದಿರ್ತಾರಲ್ಲ, ಹಳೆ ಕಾಲದವ್ರು ಎಲ್ಲ ಹೇಳ್ಕೊಟ್ಟಿದ್ದು ಅದು. ಸಾಧಕ ಅವ್ರಿಗೆ ಅನುಗ್ರಹ ಇತ್ತು, ಆಂಜನೇಯ ಸ್ವಾಮಿಗಳ ಅನುಗ್ರಹ ಇತ್ತು. ಅವರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷ ವರ್ಷದ ವಯಸ್ಸಿ ವಯಸ್ಸಿದ್ದಾಗಲೇ he was sub inspector police ಅಂತ ಇಲ್ಲಿ ಶ್ರೀನಿವಾಸಪುರ ಫಸ್ಟ್ ಪೋಸ್ಟಿಂಗಲ್ಲಿ ಅವ್ರಿಗೆ ನಮ್ಮ ಪ ಸಂಪ ಅವ್ರು ಒಬ್ಬರು ಶಿಷ್ಯರಿದ್ದರು ಬೈರಾರೆಡ್ಡಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅವರು ತ ರೇವಣ್ಣವ್ರಿಗೆ ಏನಾದರೂ ಸಹಾಯಕ್ಕಾಗುತ್ತೆ ಅಂತ ಅವ್ರಿಗೆ ಆ ರೂಮ್ ಹತ್ರ ಕೊಟ್ಟಿದ್ರು. ಇವರು ಸ್ವಲ್ಪ ಪೂಜೆ ಅದೆಲ್ಲ ಜಾಸ್ತಿ ಮಾಡೋದು ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಅಂಡ್ ಮಾಡೋದ್ರಿಂದ ಅವರು ಭಗವದ್ಗೀತೆ ಮತ್ತು ರಾಮಕೃಷ್ಣ ಪರಮಹಂಸದ್ದು ಓದ್ ತುಂಬ ಓದ್ತಾಯಿದ್ರು.
ಹ್ಞೂ
ಅದನ್ನು ನೋಡಿ ಮತ್ತು ನಿಷ್ಠಾವಂತರು, ಇದೇನು ಇಷ್ಟು ಇದೆಲ್ಲ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಹಿಂಗಿದ್ದಾರೆ ಅಂತೇಳಿ ಅದು ಸಹ ಅವರು ಬೈರಾರೆಡ್ಡಿಯವರು ನಮ್ಮ ಅಂಜನಪ್ಪ ಸ್ವಾಮಿಗಳು ತುಂಬ ಆತ್ಮೀಯರು. ಒಟ್ಟಿಗೆ ಜ ಒಟ್ಟಿಗೆ ಇರೋರು, ಕೆಲಸ ಕಾರ್ಯ ಎಲ್ಲ ಆದಮೇಲೆ ಒಟ್ಟಿಗೆ ಇರೋದು, ಒಟ್ಟಿಗೆ ಮಲ್ಕೊಳ್ಳೋದು, ಒಟ್ಟಿಗೆ ಊಟ ಮಾಡೋದೆಲ್ಲ ಇತ್ತು. ಆಗ ಹಾಗಾಗಿ ಅವ್ರಿಗೆ ಅನಿಸ್ತು, ಯಾಕೆ ಇವ್ರಿಗೆ ನಮ್ಮ ಅಂಜನಪ್ಪ ಸ್ವಾಮಿಗಳನ್ನ ತೋರಿಸ್ಬಾರ್ದು, ಇವ್ರು ಇಷ್ಟು ನಿಷ್ಠಾವಂತರಲ್ಲ ಅಂತೇಳಿ ಕರ್ಕೊಂಡೋಗಿ ಸ್ವಾಮಿಗಳು ಅಂಜನಪ್ಪ ಸ್ವಾಮಿಗಳನ್ನ ಅವ್ರ ರೂಮ್ ಹತ್ರ ಕರ್ಕೊಂಡೋಗಿ ಅವ್ರಿಗೆ ಪರಿಚಯ ಮಾಡಿಸ್ಕೊಳ್ತಾರೆ. ಆವಾಗಿಂದ ಅವರಿಬ್ಬರು ತುಂಬ ಆತ್ಮೀಯರು, ಗುರು ಶಿಷ್ಯರಾಗೋದು.
ಶಿಷ್ಯರು
ಅದು ಅದು ಗುರು ಶಿಷ್ಯರಾಗೋದು ಸರ್.
ಇವತ್ತು ಅವ್ರದ್ದು ವಿಶೇಷ ಇವತ್ತಿನ ದಿವಸ ಅಂತ ಅವರ ಆಯಿತು.
ಏನಿಲ್ಲ, ಸುಮ್ಮನೆ ಅದು ಈ ದಿವಸ ಆಯಿತು, ಕೋಇನ್ಸಿಡೆನ್ಸ್ ಅಷ್ಟೇ ಅದು.
ಹ್ಞೂ ಹ್ಞೂ ಆಯಿತು.
ಅವ್ರು ಅವ್ರ ಹೆಸ್ರು ಇದು ಮಾಡಬೇಕು ಅಂತ ಕೋಇನ್ಸಿಡೆನ್ಸಿಂದ ಆಗಿರೋದ್ರಿಂದ ನಾವು ರಾಮಕೋಟಿ ಮಾಡ್ತಾನೆ ಇದ್ದೆವು ಮುಂಚೆಯಿಂದ, ಇದು ಕೋಇನ್ಸಿಡೆನ್ಸ್ ಆಗೋಯ್ತು ಅಷ್ಟೇ, ಬಿಟ್ಟರೆ ಇನ್ನೇನು ಇಲ್ಲ.
ಹ್ಞೂ ಹ್ಞೂ
ಅದು ತರ್ಟಿ ಮೂವತ್ತೊಂದು ವರ್ಷ ಆಯಿತು.
ಹ್ಞೂ
ಅದನ್ನು ಅವರು ಇವರೆಲ್ಲ ದೊಡ್ಡವರೆಲ್ಲ ಸೇರಿಸ್ಕೊಂಡು ಸೇರ್ಕೊಂಡು ಅವರು ಮಹಾತ್ಮರು ಸರಿ ಅವ್ರದ್ದೆಲ್ಲ ಅವ್ರ ಅವ್ರ ಹೆಸರಲ್ಲಿ ಒಂದು ಪೂಜೆ ಮಾಡಿಬಿಡೋಣ ಅಂತೇಳಿ ಅದು ಕಂಟಿನ್ಯೂ ಮಾಡ್ತಿದ್ದೀವಿ.
ಸರಿ.
ಅವ್ರು ಅವ್ರಿಗೋಸ್ಕರ ಮಾಡಿಲ್ಲ, ರಾಮಕೋಟಿ ನಡೀತಾ ಇತ್ತು, ಇದು ಕೋಇನ್ಸಿಡೆನ್ಸ್ ಅಷ್ಟೇ ಅಷ್ಟೇ ಆಗಿರೋದು.
ಹ್ಞೂ ಹ್ಞೂ ಆಮೇಲೆ ಈ ಪ್ರತಿನಿತ್ಯ ನಡೀತಾ ಇದ್ದಾವೆ ಅಂತ ವಿಶೇಷ ಗೊತ್ತಾಯಿತು.
ಹೌದು ಹೌದೌದು. ಯಾ ಬೆಳಗ್ಗೆ ಯಾವ ಟೈಮ್ ಅಂದರೂ ಕೂಡ, it could be even ten o'clock in the night ಬಂದರೂ ಕೂಡ ಅವರು ನಾವು ಬಾ ಶಬ್ದ ಮಾಡ್ತಾರೆ.
ಹ್ಞೂ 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 ಯಾರಾದರೂ.
ಅವ್ರು ಬಾಗಿಲು ತೆಗೆದು ಅವ್ರು ಕ ಫಸ್ಟ್ ಕೇಳೋದು, ತಾವು ಎಲ್ಲಿಂದ ಬಂದ್ರಿ, ಊಟ ಮಾಡಿ ಅಂದರೆ ಫಸ್ಟ್ ಕೈ ಕಾಲು ತೊಳ್ಕೊಂಬಂದು ಊಟ ಮಾಡ್ಕೊಂಡು ಬಂದ ಮೇಲೆ ನೀವು ದೇವಸ್ಥಾನಕ್ಕೆ ಹೋಗು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಯಾ ಅದನ್ನು ನಮಗೆ ಹೇಳ್ಕೊಟ್ಟಿರೋದು ಅಂಜನಪ್ಪ ಸ್ವಾಮಿಗಳು. ಅವ್ರು ಯಾವಾಗಲೂ ಸಾವ ಈಗಾದರೆ ಫೆಸಿಲಿಟೀಸ್ ಇದೆ ಬರೋಕ್ಕೆ ಹೋಗೋಕ್ಕೆ, ಅವಾಗ ಫೆಸಿಲಿಟೀಸ್ ಇರಲಿಲ್ಲ.
ಹ್ಞೂ
ಹೇಗೆ ಬಸ್ಸಲ್ಲೇ ಹಿಡ್ಕೊಂಡು ಬಂದು ಬಂದಾಗ ಅವ್ರಿಗೆ ತ್ರೀ ಫೋರ್ ಅವರ್ಸ್ ಆಗೋದು. ಆವಾಗ ಅಂಜನಪ್ಪ ಸ್ವಾಮಿಗಳು ಇದ್ರಲ್ಲ ಅವರು, ಹಾಂ ಬಂದ್ರಾ ಬಂದ್ರಾ ಸರಿ, ಕೈ ಕಾಲು ತೊಳ್ಕೊಂಡು ಫಸ್ಟ್ ಊಟ ಮಾಡ್ಕೊಂಡು ಬನ್ನಿ, ಆಮೇಲೆ ಅವ್ರ ಕಷ್ಟ ಸುಖ ಎಲ್ಲ ಕೇಳ್ತಾಯಿದ್ರು, ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿ ಅಂತ ಹೇಳ್ತಾಯಿದ್ರು.
ಹ್ಞೂ
ಅವ್ರದ್ದು ನಾವು ಫಾಲೋ ಮಾಡ್ಕೊಂಬರ್ತೇವೆ. ಇವತ್ತು ಅಷ್ಟೇ, ಯಾರು ಎಷ್ಟು ಜನ ಬರಲಿ, ಎಂಥ ಟೈಮ್ ಬಂದರೂ ನಮ್ಮ ಕೈನಲ್ಲಿ ಆಗಿದಷ್ಟು ಮಾಡ್ಕೊಡ್ತೇವೆ. ಅವ್ರನ್ನ ಬರೀ ಹೊಟ್ಟೆ ನಮ್ಮಂತೂ ನಾವು ಕಳಿಸಿದ್ದಿಲ್ಲ. ತಂಗ ಉಳ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಇದೆ, ಅವ್ರು ಉಳಿಸ್ಕೊಂಡು ನೆಕ್ಸ್ಟ್ ಅವರೆಲ್ಲ ಹೋಗೋಕ್ಕೂ ಕೂಡ ಅನುಕೂಲ ಇದೆ. ಹೌದು.
ಓಕೆ, ಇನ್ನೊಂದು ಮೂವತ್ತೈದು ವರ್ಷದಿಂದ ಸೇವೆ ಮಾಡ್ಕೊಂಬರ್ತಾ ಇದ್ದೀರಂತ ಇಲ್ಲಿಗೆ.
ಸರಿ.
ನಾವು ಇದು ಇನ್ನೂ ಜಾಸ್ತಿ, ಒಂಬೈನೂರ ಎಂಬತ್ತೈದು ಮೇ ಮೇ ಫೋರ್ಟೀನ್ತ್ ಏನೋ ಶುರು ಮಾಡಿದ್ದು ಅದು.
ಇನ್ನೂ ಜಾಸ್ತಿ. ಹಾಂ, ಎಂಬತ್ತೈದು.
ಅದು ನಾನು ಏನು ಅಂದರೆ ಅದನ್ನು ಹೀಗೆ ಅಂತಾರೆ, ಅವರ ಇಚ್ಛೆ ಇತ್ತು. ಯಾರಿಗೆ ಅಂಜನಪ್ಪ ಸ್ವಾಮಿಗಳು, ನಾನು ಇನ್ನೂ ಥರ್ಡ್ ಇಯರ್ ಸ್ಟೂಡೆಂಟ್ ಇರ್ಬೇಕಾದ್ರೆ ಅದು ಲಕ್ಷ್ಮೀ ದೇವಸ್ಥಾನ ಹತ್ರ ಏನೋ ಮಾಡ್ತಾಯಿದ್ದೆ. ಆವಾಗ ಅವ್ರು ಯಾರು ಕೂತಿದ್ರು ಸ್ವಾಮಿಗಳು, ಅವ್ರ ಕಾಲು ಕೆಳಗೆ ಇನ್ನೊಬ್ಬರು ವಯಸ್ಸಾಗಿದ್ದರು ಕೂತ್ಕೊಂಡಿದ್ರು. ಅವ್ರು ಹೇಳಿದ್ರು, ಯಾರು ಸ್ವಾಮಿ ಮಗ ತೆಲುಗುಲಿ, ಯೋರ್ ಸ್ವಾಮಿ ಬಿಡ್ಡ ಅಂತ ಕೇಳಿದ್ರು. ಅಯ್ಯೋ ನಮ್ಮ ರೇವಣ್ಣ ಸ್ವಾಮಿ ಕೂತರು, ಡಾಕ್ಟರ್ಸ್ ಅದು ಓದ್ತಾ ಇದ್ದಾಳೆ, ಎಲ್ಲ ಆದಮೇಲೆ ಉಚಿತವಾಗಿ ಔಷಧಿ ಕೊಡ್ತಾಳೆ ಅಂತೇಳಿ ಔಷಧಿ ಕೊಡ್ತಾರೆ. ಅದು ನಾನು ನೋಡಿ ಏನಾಯ್ತು, ನನಗೆ ಅದು ಕಿವಿಯಿಂದ ಕೇಳಿಸ ಏನು ಮನ್ಸು ಮೇಲೆ ಏನು ಪರಿಣಾಮ ಆಗಲಿಲ್ಲ. ಲೇಟರ್ ಆಮೇಲೆ ನೋಡಿ ಅದೇನಾಯಿತು, ನಾನು ಫಿನಿಶ್ ಮಾಡ್ಕೊಂಡು ಬಂದಮೇಲೆ ನನಗೆ ಚಾನ್ಸ್ ಸಿಕ್ಕಿತ್ತು ಅಮೇರಿಕಾ ಹೋಗೋಕ್ಕೆ. ನಾನು ದೊಡ್ಡಪ್ಪ ಅವ್ರ ಮಗಳು ಅಮೇರಿಕಾಗೆ ಹೋಗಿದ್ರು, ಅವ್ರು ಸ್ಪಾನ್ಸರ್ ಮಾಡಿದ್ರು. ಅದೇನೋ for small clarification it was ಹೋಗ್ಬಿಟ್ರು. ಮನೇಲೂ ಸ್ವಲ್ಪ ಜೊತೆಲಿ ಇರೋಣ ತಂದೆಯವ್ರಿಗೆ ಅಂತ ಹೇಳ್ಬಿಟ್ಟು ಅವ್ರು ನಾನೇ ರಿಸೈನ್ ಮಾಡಿ ಹೆಚ್ ಎಮ್ ಟಿಗೆ ಸೇರಿಕೊಂಡೆ. ಅದು ಫಾರ್ಚುನೇಟ್ಲಿ ಅದು ಅದನ್ನು ಎರಡು ಆಪ್ಟ್ ಮಾಡಿದ್ರು, ಒಂದು ಡಿಸ್ಪೆನ್ಸರಿ ಇದೆ, ಒಂದು ಹಾಸ್ಪಿಟಲ್. I said hospital ಯಾವಾಗಾನ ಕರೀರಿ ಬರ್ತೀನಿ, but I work in the dispensary. ಯಾಕಂದರೆ ನನ್ನ ತಂದೆ ಇದು ಮೇಜರ್ ಹಾಸ್ಪಿಟ್ಲಿಂದ ನೈಟ್ ಡ್ಯೂಟೀಸ್ ಎಲ್ಲ ಮಾಡೋದು ನನಗೆ ಇಷ್ಟ ಇರಲಿಲ್ಲ. ನಮ್ಮ ತಂದೆಯವ್ರ ಜೊತೆಲಿ ಇರಬೇಕು ಅಂತ ಆಸೆ ಇತ್ತು. ಹಾಗಾಗಿ I opted clinic ಇದು ಮಾಡಿಕೊಂಡೆ, ಡಿಸ್ಪೆನ್ಸರಿ ತಗೊಂಡೆ. ಸೊ ಬೆಳಗ್ಗೆ ಹೋಗಿ ಸಾಯಂಕಾಲ ಬಂದ್ಬಿಡೋದು. ಆ್ಯಂಡ್ ಇನ್ನೊಂದು ಏನಾಯಿತು ಅಂದರೆ, ಶನಿವಾರ ಹಾಫ್ ಡೇ ಲೆವೆನ್ ತರ್ಟಿ ಮುಗಿದೋಗ್ತಿದ್ರು. ಆಗ ತಂದೆಯವ್ರಿಗೆ ಯಾಕಮ್ಮ ವೇಸ್ಟ್ ಮಾಡ್ತೀಯಾ, ಕ್ಲಿನಿಕ್ ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ. ಅವ್ರಿಗೆ ಗೊತ್ತಿಲ್ಲ, ಅಂಜನಪ್ಪ ಸ್ವಾಮಿಗಳದ್ದು ಇಚ್ಛೆ ಇತ್ತು ಅಂತ ಗೊತ್ತಿಲ್ಲ ಅವ್ರಿಗೆ. ಯಾಕೆ ಸ್ಟಾರ್ಟ್ ಮಾಡ್ಬೋದು ಅಂತ ನೈನ್ಟೀನ್ ಏಯ್ಟಿ ಫೈವ್ನಲ್ಲಿ ಮೇ ಫೋರ್ಟೀನ್ತ್ ಸ್ಟಾರ್ಟ್ ಮಾಡಿದ್ದು. ಫಾರ್ಟಿ ಏಯ್ಟಿ ಫೈವ್ನಲ್ಲಿ ಸ್ಟಾರ್ಟ್ ಮಾಡಿದ್ದು ನೋಡಿ, not A single. ಅದು ಎವ್ರಿ ಸಂಡೇ ಸಂಡೇ ಮಾಡ್ತಾಯಿದ್ದೆ. ಆಮೇಲೆ ಆಫ್ಟರ್ ಇದು ಮೈ ಥರ್ಸ್ಡೇಸ್ ಶುರು ಮಾಡಿ ಟೂ ಡೇಸ್ ಮಾಡೋಕ್ಕೆ ಶುರು ಮಾಡಿದೆ. ಅದು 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 ಮಾಡ್ಕೊಂಡಿದ್ದೆ. ಒಂದು ದಿವಸನೂ ನಾನು ಅದನ್ನು ಸ್ಟಾಪ್ ಮಾಡಿರಲಿಲ್ಲ, ಮಾಡಿಕೊಂಡೇ ಬರ್ತಾ ಇದ್ದೇನೆ. ನಾನು ಇಲ್ದಿದ್ರು ಇಲ್ಲಿ ಕೆಲವರು ಮಕ್ಕಳೆಲ್ಲ ಡಾಕ್ಟರ್ಸ್ ಆಗಿದ್ದಾರೆ, ಅವ್ರು ಬಂದು ಕ್ಲೀ ನೋಡ್ಕೊಂಡವರು. ನನ್ನ ಕೆಲವು ಸ್ವಲ್ಪ ತೊಂದರೆ ಇದೆ ಅಥವಾ ಏನೋ ಎಲ್ಲರೂ ಹೊರಗಡೆ ಹೋಗಿದ್ರೆ ಬಂದು ನೋಡ್ಕೊಳ್ಳಿಯಪ್ಪ ಅಂದರೆ ನಾವು ನೋಡ್ಕೊಳ್ಳಿ. ಇನ್ನು ನನಗಿಂತೂ ಚೆನ್ನಾಗಿ ನೋಡ್ಕೊಳ್ಳೋರು ಅವರು. ಅವ್ರು ಇಲ್ಲೇ ಹುಟ್ಟಿ ಬೆಳೆದ ಮಕ್ಕಳು ಅವರು, ಇಲ್ಲೇ ಡಾಕ್ಟರ್ಸ್ ಅಂತಲೇ ಆಗಿರೋದು. ಮೆಡ್ ಇಲ್ಲಿ ನಮ್ಮ ಜಾಲಪ್ಪ ಮೆಡಿಕಲ್ ಕಾಲೇಜ್.
ಯಾಕಂದ್ರೆ ಆಗಿನ ಕಾಲದಲ್ಲಿ ಈ ಕಡೆ ಈ ಊರು ಅಂತ ಹೇಳಿದ್ರೆ ಹಳ್ಳಿ ಈ ಕಡೆ ಆ ಕಡೆ ಯಾವುದೇ ಒಂದು ಹಾಸ್ಪಿಟಲ್ಸ್ ಇಲ್ಲ, ಇರಲಿಲ್ಲ.
ಅಯ್ಯೋ ಇರಲಿಲ್ಲ, ಅದೇನೂ ಇಲ್ಲ. Not because ದೇವ್ರ ದಯೆಯಿಂದ ನಾನು ಇದು ಇದು ತಮಾಷೆ ಮಾಡ್ತಿಲ್ಲ, ಎಕ್ಸಾಜರೇಷನ್ ಏನೂ ಇಲ್ಲ. ಅವ್ರೇನು ಮಾಡಿ ಇನ್ಕ್ಲೂಡಿಂಗ್ ಮುಸ್ಲಿಮ್ಸ್ ಬಂದ್ಬಿಟ್ಟು ಅವ್ರೇನು ಮಾಡೋರು, ಹೋಗಿ ಆಂಜನೇಯ ಸ್ವಾಮಿಗಳಿಗೆ ಆಂಜನೇಯ ಸ್ವಾಮಿಗೆ ನಮಸ್ಕಾರ ಹಾಕ್ಬಿಟ್ಟು ಬಂದು ಬರೋರು. ಆದ್ದರಿಂದ ನಾವು ಕೊಡೋ ಮೆಡಿಸಿನ್ಸ್ಗಲ್ಲ ಅದು ಆಗ್ತಾ ವಾಸಿ ಆಗ್ತಾ ಇದ್ದದ್ದು. ಎಲ್ಲರಿಗೂ ದೇವ್ರ ದಯೆಯಿಂದ ಎಲ್ಲರಿಗೂ ವಾಸಿ ಆಗ್ತಾಯಿತ್ತು. Because ಅದು ಯಾಕೆಂದರೆ ಆಂಜನೇಯ ಇದು ಏನು ಏನು ಹೇಳಿದ್ರು ಆಂಜನೇಯ ಸ್ವಾಮಿಗಳು ಅಂದರೆ, ಈ ಯಾರೋ ಏನು ಏನೋ ಒಂದು ವಿಷಯ ಕೇಳಿದ್ರು, ಈ ಒಂದು ಇದು ಸಂಜೀವಿನಿ ಕಡ್ಡಿ ಒಂದು ತುಣುಕು ದೇವ್ ದೇವಸ್ಥಾನ ಹಿಂಭಾಗದಲ್ಲಿ ಬಿದ್ದಿದೆ ಅಂತ ಹೇಳಿ.
ನೋಡೋಕ್ಕಾಗಲಿಲ್ಲ.
ಹ್ಞೂ.
ಅಪ್ಪ ಅವ್ರು ಹೋಗ್ತಾ ಇದ್ರು.
ಆದ್ರಿಂದ ಅದು ಅವ್ರ ಆಶೀರ್ವಾದದಿಂದ ನಡ್ಕೊಂಡು ನಾನು because ನಾವು ಕೊಡ್ತಿರೋ ಮೆಡಿಸಿನ್ ಬಾ ನಾವು ಕೊಡ್ತಿದ್ವಿ ಅಂತ ಮೀಗರ್ ಮೆಡಿಸಿನ್, ನಾವು ಇನ್ನೊಂದು ತುಂಬ ಕಾಸ್ಟ್ಲಿ ಮೆಡಿಸಿನ್, ಅದು ಸ್ಟ್ರಾಂಗ್ ಮೆಡಿಸಿನ್ಸ್ ಕೊಡೋಕ್ಕಾಗ್ತಾ ಇರಲಿಲ್ಲ.
ಆಮೇಲೆ ಅವರು ಈ ಕಡೆ ಕೂರ್ಗಲ್ಲಿ ಇದ್ರು.
ಅದಕ್ಕೆ ಸರಿಯಾಗಿ ಊಟ ಮಾಡ್ಕೊ ಅದಾಗ್ತಾ ಇರಲಿಲ್ಲ ಅಲ್ವೇ.
ಟ್ರಾನ್ಸ್ಫರ್ ಆಯಿತು, ಆ ಕಡೆ ಎಲ್ಲ ಇದ್ದರು. ತುಂಬ ವರ್ಷ ಈ ಕಡೆ ಬರಲಿಲ್ಲ. ಅಣ್ಣವ್ರು ಇವ್ರು ಬಿಸ್ನೆಸ್ ನಾವು ಅವರಲ್ಲಿ
ಅದಕ್ಕೋಸ್ಕರ ಏನು ಮಾಡಿ ನಾನು ಸಿಂಪಲ್ ಮೆಡಿಸಿನ್ ಆ ದೇವ್ರ ಹೆಸರಲ್ಲಿ ಕೊಡ್ತಾಯಿದ್ದೆ. ಅದು ಅಲ್ಲ, ಅವ್ರ ಅನುಗ್ರಹ, ಅವ್ರ ಇತ್ತು ಇಚ್ಛೆ ಇತ್ತಲ್ಲ ಮಾಡಬೇಕು ಅಂತ ಅವ್ರು ನಂಬ್ಕೊಂಡು ಮಾಡಿದ್ದೆ, ಅದು ವಾಸಿ.
ರಿಟೈರ್ಡ್ ಆದ್ಮೇಲೆ ಬೆಂಗಳೂರಿಗೆ ಬಂದಮೇಲೆ ಬುಕ್ಕೆಲ್ಲ ಸ್ವಲ್ಪ ಎಲ್ಲ ಇದಾಗಿತ್ತು ಅಂತೇಳಿ ಆ ಕಡೆ ಹೋಗಿ ಕೇಳ್ಕೊಂಡು ನಮ್ಮ ಮನೆ ಗಂಭೀರ್ಗೆ ಹೋದಾಗ ಒಬ್ಬರು ಬರ್ತಾರೆ ಡಾಕ್ಟರು, Ramaiah ಅಂತೇಳಿ ನಮ್ಗೆ ಕೊಟ್ಟರು.
ಇದು ಈಗ ಕೋವಿಡ್ ಟೈಮಲ್ಲಿ ಸ್ವಲ್ಪ ಸ್ಟಾಪ್ ಮಾಡಬೇಕಾಗಿದೆ, ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ನಾನು ನನಗೂ ಹುಷಾರಿಲ್ಲ, ನಾನು had gone out and all that, ಅದಕ್ಕೋಸ್ಕರ ಅದು ಸಸ್ಪೆಂಡ್ ಮಾಡಿದ್ವಿ. ಈಗ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ ಹೌದು, ಬೇರೆ
ಅವ್ರನ್ನ ಪರಿಚಯ ಆಗಿ
ಓಕೆ.
ಬೇರೆ ಒಂದು ಟೀಮ್ ನೋಡ್ತಾ ಇದ್ದೀವಿ. ಯಾಕಂದ್ರೆ ನನ್ನ ಕೈನಲ್ಲಿ
ನಮಗೆ ಪರಿಚಯ ಮಾಡಿಕೊಟ್ರು ಅವರು.
ಹೌದು, ಹೌದು.
ಮತ್ತೆ ಮಾಡ್ಕೊಂಡು ಮಾಡೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಇನ್ನೊಂದು ಟೀಮ್ ನೋಡ್ತಾ ಇದ್ದೀವಿ. ಶಾರ್ಟ್ಲಿ ಅದನ್ನು ರೀಓಪನ್ ಮಾಡಿ ಸ್ಟಾರ್ಟ್ ಮಾಡ್ತೀವಿ.
ನಾನು ಬೆಂಗಳೂರಲ್ಲಿ ಟ್ರಾನ್ಸ್ಫರ್ ಆಯಿತು, ಬೇರೆ ಬೇರೆ ಊರಲ್ಲೆಲ್ಲ ಆಯಿತು.
ಹ್ಮ್.
ಹೌದು.
ಅವಾಗ ನಾನು ವರ್ಷಕ್ಕೆ ಒಂದು
ಓಕೆ.
ಸೊ ಇದು ಆ, ಈ ಘಟ್ಟಲ್ಲಿ ಆ, ಆ, ಒಂದು ಪವಿತ್ರವಾದ ಸ್ಥಳ ಮತ್ತು ಇಲ್ಲಿ ಮಠದ ಒಂದು ವಿಶ್ ವೈಶಿಷ್ಟ್ಯತೆ ಮತ್ತು ಇದರ ಯಾವ ರೀತಿ ಬಂದ ದೈವ ಹಾದಿಯಲ್ಲಿ ಬಂದಂಥ ಮಠದ ಬಗ್ಗೆ ಆ, ವಿಶೇಷವಾಗಿ ಡಾಕ್ಟರ್ ಜಯಮ್ಮ ಮೇಡಮ್ ಅವರು ಈ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ದಾರೆ.
ಸಲ, ಎರಡು ಸಲ, ಮೂರು ಸಲ ಊರಿಗೆ ಬಂದಾಗೆಲ್ಲ ಮುಗಿಸ್ಕೊಟ್ಟು ಯಾವ್ದೋ ಟೈಮ್ ಬಂದು ಒಂದು ಕಾರ್ಯ ಈಗ ಅಲ್ಲಿ ರಿಟೈರ್ಡ್ ಆಯಿತು, ಬೆಂಗಳೂರಲ್ಲಿ ಊರು ಬಂದಾಗ ಬರಬೇಕು ಅಂತ ಒಂದು ಐದು ಸಲ
ಇನ್ನು ಮುಂದೆ
ಇನ್ನೊಂದು ಇನ್ನೊಂದು ಬಿಫೋರ್ could forget, ಇದು ಆಂಜನಪ್ಪ ಸ್ವಾಮಿಗಳು ಕಟ್ಟಬೇಕು ಅಂತ ಅವ್ರಿಗೆ ಆಸೆ ಇಲ್ಲ. ಅವ್ರು ಭಾಳ ಒಂದು ಲಂಗೋಟಿ ಹೊತ್ಕೊಂಡು ಓಡಾಡ್ತಿದ್ರು, ಬೇರೆಯವ್ರ ಮನೆ ಕೆಲಸ ಮಾಡಿ ಉಪ ಊಟ ಮಾಡ್ತಿದ್ದವರು.
ಹ್ಮ್
ಅವ್ರಿಗೆ ಆ ಥರ ಇರಲಿಲ್ಲ. ಯಾರನ್ನೇನೋ ಕೆಲಸ ಬೇಕಾದ್ರೆ ಅವ್ರಿಗೋಗಿ ಸಹಾಯ ಮಾಡ್ಕೊಂಡು ಬರೋರು ಹೊರತು ಅವ್ರಿಗೇನು ದೇವಸ್ಥಾನ ಕಟ್ಟಬೇಕು ಅಂತ ಇರಲಿಲ್ಲ. ಅವ್ರಿಗೆ ಸ್ವಲ್ಪ ಒಂದು when he was about ಇದ್ದಾಗ ಅವ್ರಿಗೆ ಆಂಜನೇಯ ಅವ್ರು ತುಂಬ ನಾವು ಹೇಗೆ ಮಾತಾಡ್ತಿದ್ದೀವೋ ಅದಕ್ಕಿಂತ ಆತ್ಮೀಯವಾಗಿ ಮಾತಾಡ್ತಾಯಿದ್ರು ಆಂಜನಪ್ಪ ಸ್ವಾಮಿಗಳು ಮತ್ತು ಅವರಿಬ್ಬರು. ಆಗ ಒಂದು ಸಮಯ ಹೀಗೆ ಹೋಗ ಹೋಗಪ್ಪ ಹೋಗಪ್ಪ ಬಾರಪ್ಪ ಅಂತ ಅಷ್ಟೊತ್ತು ಇದಾಗಿದ್ದು.
ಹ್ಮ್
ಒಂದು ಸಮಯ ಹೇಳಿದ್ರಪ್ಪ, ನನಗೊಂದು ದೇ ದೇವಸ್ಥಾನ ಕಟ್ಕೊಡು ಅಂತ ಕೇಳಿದ್ರು. ಅದಕ್ಕೆ ಅವ್ರು ಹೇಳಿದ್ರು, ಹೋಗಪ್ಪ ನಾನು ಕೂಲಿ ಮಾಡಿಬಿಟ್ಟು ಊಟ ಮಾಡು, ನಾನೆಲ್ಲಿ ಕಟ್ಟಲಿ, ಇಲ್ಲ ನೀನು ಕಟ್ಟು, ಅಯ್ಯೋ ಆಗಲ್ಲ ಅಂತ ಹೇಳಿದೆ. ನಾ ಏನಪ್ಪ ಮಾಡಲಿ, ನಾನು ಎಲ್ಲಿಂದ ತಂದು ಕಟ್ಟಲಪ್ಪ ಅಂತ, ನಾನಿದ್ದೆ ನಿಂಗೆ ಯಾಕೆ ಅಂತಂದರು. ಆಯ್ತಪ್ಪ ಅಂಥೇಳಿ ಆಯಿತು, ಗೊತ್ತಾಯಿತು. ಆಮೇಲೆ ಅವರು when he was seventy years old ಅದೆಲ್ಲ ಅವ್ರ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡೆಲ್ಲ ಮಾಡ್ಕೊಂಡು ಬಂದು ಆಗ ಈ ಹುಡ್ಕೊಂಡು ಬಂದರು. ಯಾಕಂದ್ರೆ ಈ ಜೋಡಿ ಅರಳಿ ಮರ ಇದು ಕಾಣಿಸ್ ಕಾಣಿಸುತ್ತಂತ ಅಲ್ಲೇ ಕೆಳಗಡೆ ನಿಂತ್ಕೊಂಡು ತೋರಿಸಿದ್ರು. ಎಂಟು ಕಿಲೋಮೀಟ್ರ್ ಇದೆ ಅರಕೇರಿನ ಜಾಗದಿಂದ, ಅಲ್ಲಿಂದ ತೋರಿಸಿದ್ರು ಈ ಜೋಡಿ ಅರಳಿ ಮರ. ನಂಬಕ್ಕೆ ಆಗೋದಿಲ್ಲ, ಯಾಕಂದ್ರೆ ಇಂಥ ಜೋಡಿ ಮರಳಿ ಎಷ್ಟು ಲಕ್ಷಾಂತರ ಇವು ನಮ್ಮ ಶ್ರೀನಿವಾಸಪುರದ ಇದರಲ್ಲೆಲ್ಲ ಬರೀ ಜೋಡಿ, ನಮ್ಮಲ್ಲಿ ಇದೆ ಒಂದು ಮೂರು ನಾಲ್ಕು ಸೆಟ್ ಇದೆ. ಅದೆಲ್ಲ ಈ ಜೋಡಿ ಅರಳಿ ಮರ ಕಾಣಿಸುತ್ತೆ ಅಂದರೆ ನಂಬಲಿಕ್ಕಾಗಲ್ಲ. ಬಟ್ ಅವರಿಬ್ಬರಿಗೆ ಗೊತ್ತು. ನೆಲದಲ್ಲಿ ಕೂತ್ಕೊಂಡು ಎಂಟು ಕಿಲೋಮೀಟ್ರ್ ಕೂತ್ ನಿಂತ್ಕೊಂಡು ಕು ಈ ಜ ಕಾಣಿಸ್ಬೇಕಾದ್ರೆ ಇನ್ಯಾವುದು ಕಾಣಿಸಿಲ್ಲ. ನಾನು ತಮಾಷೆ ಮಾಡಿ ಕುಟುಂಬ ಮಿನಾರ್ ಮೇಲೆ ನಿಂತ್ಕೊಂಡು ಮಾಡಿ ನೋಡಿ ತಮಾಷೆ ಮಾಡೋದು ನಾನು ಯಾರಿಗಾನ. ಆದರೆ ನೆಲದಲ್ಲಿ ನಿಂತ್ಕೊಂಡೆ ಅವ್ರಿಗೆ ತೋರಿಸು, ಯಾವುದು ಬೇರೆ ಕಾಣಿಸಿಲ್ಲ, ಇವೆರಡು ಜೋಡಿಯಲ್ಲಿ ಮಾತ್ರ ಕಾಣಿಸ್ತು. ಹಾಗಾಗಿ ಆಗ ಬರಲಿಲ್ಲ ಅವರು. ಅಷ್ಟೆಲ್ಲ ಅವ್ರು ಸ್ವಲ್ಪ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡೆಲ್ಲ ಮಾಡಿ ಆಮೇಲೆ ನಾಲ್ಕು ದಿವಸ ತೆಗೆದುಕೊಂಡಂತೆ ಹುಡ್ಕೊಂಡು ಬರೋಕ್ಕೆ. ಯಾಕಂದರೆ ಜಾಗ ಹುಡ್ಕೊಂಡು ಬರಬೇಕಲ್ಲ, ಕಾಲ್ದಾರಿ ಕಾಲ್ದಾರಿಲಿ ಹುಡ್ಕೊಂಡು ಇದೇ ಬೇಕು ಅಂತ ಅಂದ್ಬಿಟ್ಟು ಹುಡ್ಕೊಂಡಾಗ ಆವಾಗ ಇದು ಸಿಕ್ತು. ಸ್ವಲ್ಪ ದಿವಸ ಆದಮೇಲೆ ಅವರು ಇನ್ನೊಂದು ಸ್ವಲ್ಪ ಜಾಸ್ತಿ ಕೆಲಸ ಮಾಡಿದ್ರು. ಆಮೇಲೆ ಸ್ವಲ್ಪ ಹಣ ಶೇಖರಿಸ್ಬಿಟ್ಟು ಈ ಜಾಗ ಕೊಂಡ್ಕೋಬೇಕಲ್ಲ, ಭೂಮಿ ಕೊಂಡ್ಕೋಬೇಕು, ಹಾಗಾಗಿ ಸ್ವಲ್ಪ ಯಾರು ಸ್ವಲ್ಪ ಸಹಾಯ ಮಾಡಿದ್ರು ಅಂತ ಈ ಭೂಮಿನ ಕೊಟ್ಬಿಟ್ಟು ಆಮೇಲೆ ಅವರೊಬ್ಬರೇ ಇನ್ಯಾರು ಅವರೇ ಕೂಲಿ ಕೆಲಸ ಮಾಡ್ತಿರೋ, ಇನ್ಯಾರು ಕೂಲಿಗೆ ಕರ್ಕೊಂಬರ್ತಾರೆ, ಯಾರು ಇರ್ತಾ ಇಲ್ಲ. ಅವರೇನೆ ಆ ಜಾಗ ಅವರೇ ಫೌಂಡೇಶನ್ ಹಾಕಿದ್ದವರೇ, ಸ ಸ ಎಲ್ಲ ತಂದಿದ್ದು ಅವರೇ, ಎಲ್ಲ ಮಾಡ್ಕೊಂಡು ಬಂದಿದ್ದು. ಸ್ಟಾರ್ಟಿಂಗ್ ಫ್ರಮ್ ಫೌಂಡೇಶನಿಂದ ಹಿಡಿದು ಸ್ಟ್ರಕ್ಚರ್ ಬರೋವರೆಗೂ ಅವರೊಬ್ಬರೇ ಮಾಡಿರೋದು. ಅಪ್ ಟು ಪೋರ್ಟಿಕೋ ಫ್ರಮ್ ದೇವ್ರದ್ದು ಸ್ಯಾಂಕ್ಟಮ್ಸ್ ಇದ್ದಿದ್ದೆಲ್ಲ ಅಲ್ಲಿಂದ ಹಿಡಿದು ಪ ಇದು ಅಲ್ಲಿ ಜಗ್ಲಿವರೆಗೂ ಅವರೊಬ್ಬರೇ ಮಾಡಿದ್ದು.
ಹ್ಞೂ.
ಅವರೇ ಆರ್ಕಿಟೆಕ್ಟು, ಅವರೇ ಕಾ ಇವರು ಕ ಇವರು ಅವ್ರಿಗೆ ಕಾಲ್ ಕಾಂಟ್ರಾಕ್ಟ್ರು, ಅವರೇ ಕಾಂಟ್ರಾಕ್ಟ್ರು, ಎಲ್ಲ ಎಲ್ಲ ಅವರು ಎ ಟು ಝೆಡ್ ಅವರೇ.
ಮೇಸ್ತ್ರಿ, ಕಾಂಟ್ರಾಕ್ಟ್.
ಕೂಲಿನೂ ಅವರೇ, ಅವರೇ ಮೇಸನು, ಎಲ್ಲ ಅವರೇ ಆಗಿದ್ದು. ಯಾಕೆಂದ್ರೆ ಅವ್ರಿಗೆ ಕೂಲಿಗೆ ಯಾರು ಅವ್ರೆಲ್ಲಿ ತಂದು ಕೊಡ್ತಾರೆ? ಅವರು ಇನ್ನೊಂದು ಊಟನೂ ಇರಲ್ಲ ಅವ್ರಿಗೆ.
ಹೌದು.
ಯಾರೋ ಒಂದಿಷ್ಟು ಕೊಟ್ಟರೆ ತಿಂತಾರೆ, ಇಲ್ಲ ಅದು ತಿನ್ನೋದಿಲ್ಲ. ಆ ಥರ ಆಗಿ ಮಾಡಿದ್ರು. ಅಲ್ಲಿ ಆಮೇಲೆ ಶಿವಾರ್ಪಟ್ಟಣದಿಂದ ಬಂದು ಅವ್ರಿಗೆ ಅವ್ರಿಗೆ ಹೇಗೆ ಪರಮಾತ್ಮ ದರ್ಶನ ಕೊಟ್ಟು ಮೂರಡಿ ದರ್ಶನ ಕೊಟ್ಟಿರ್ತಾನೆ, ಅದೇ ಥರ ಬರಬೇಕು ಅಂತೇಳಿ ಮೂರಡಿ ನಮ್ಮ ದೇವರಿರೋದು ಸುಮ್ಮನೆ ನೋಡೋಕ್ಕೆ ಪೆಡೆಸ್ಟಲ್ ಕೊಟ್ಟಿರೋದು ದೊಡ್ಡದಾಗಿ ಕಾಣುತ್ತೆ ಹೊರತು ಅದು ಮೂರಡಿ ನೀರು. ಯಾಕಂದರೆ ಅವ್ರಿಗೆ ಹೇಗೆ ದರ್ಶನ ಕೊಟ್ಟಿದ್ರು ದೇವರು, ಅದೇ ಥರ ಮೂರಡಿ ಕಟ್ಟಿರೋದು. ಶಿವಾರ್ಪಣೆ ಬಂದಕ್ಕೆ ತಂದು ಸ್ಥಾಪನೆ ಮಾಡಿ ಅವರೇ ಇವರು ಪುರೋಹಿತರು, ಅವರೇ ಪೂಜೆ ಮಾಡೋದು, ಎಲ್ಲ ಎ ಟು ಝೆಡ್ ಅವರೇ ಮಾಡಿ ಅವರೇ ಮಾಡಿದ್ರು.
ಪೂಜೆ.
ಅದು ಅದನ್ನು ಆದ್ರಿಂದ ಪರಮಾತ್ಮ ಹೇಳಿದ್ ಒಂದು ಕತೆ, ಮತ್ತು ಆಂಜನೇಯ ಆಂಜನೇಯ ಸ್ವಾಮಿಗಳೇ ಕೈಯಾರೆ ಕಟ್ಟಿರೋದ್ರಿಂದ ಭಾಳ ಇದೆ, ತುಂಬ ಮಹತ್ವ, ಭಾಳ ಎಫೆಕ್ಟಿವ್ ಇದೆ.
ವಿಶೇಷ ವಿಶೇಷ.
ಎಲ್ಲರಿಗೂ ಆ ವೈಬ್ರೇಷನ್ಸ್ ಸ್ಟಿಲ್ ಫೀಲ್. ಒಂದ್ಸತಿ ಅವ್ರ ಕಾಲ್ ಗೇಟಿಂದ ಗೇಟಿಂದ ಬರುವಾಗ ಏನೋ ಅಂತ the moment ಅವ್ರ ಎಂಟರ್ the premises ಅವ್ರು ಎಲ್ಲ ಒಂಥರ ವೈಬ್ರೇಷನ್ಸ್ ಎಲ್ಲ ಟ್ರಾನ್ಸ್ಫಾರ್ಮ್ ಆಗ್ತಾರೆ. ಎಲ್ಲ ಸ್ವಲ್ಪ ಬೇರೆ ಯೋಚನೆ ಇದ್ದವರು ಕೂಡ ಪರಿವರ್ತನೆ ಆಗುತ್ತೆ. ಅದೇ ನನ್ನ ಒಪಿನಿಯನ್.
ಲಾಸ್ಟ್ ಕೊಟ್ಬಿಟ್ಟ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.